Very good evening. ಇವತ್ತು ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಮೂರರ ಗಣಿತ ಮಾದರಿ ಉತ್ತರಗಳನ್ನ ಅಭ್ಯಾಸ ಮಾಡ್ತಾ ಇದ್ದೀವಿ. ಇವು ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ S S L C ಗಣಿತ ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಪ್ರಶ್ನೆ ಪತ್ರಿಕೆಗಳು. ಹಾಗಾದ್ರೆ ಏನಪ್ಪಾ ಅಂದ್ರೆ ಒಂದೊಂದಾಗಿ ಅಭ್ಯಾಸ ಮಾಡ್ತಾ ಹೋಗೋಣ. ಇದನ್ನ ಆದಷ್ಟು ಕ್ವಶನ್ ಪೇಪರ್ಸ್ ಎಷ್ಟು ರೆಫರ್ ಮಾಡ್ತೀರಾ ಅಷ್ಟು ನಿಮ್ಮ ಸ್ಕೋರ್ಗೆ ಹೆಲ್ಪ್ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ನಾನು ಏನ್ ಮಾಡ್ತಿದ್ದೀನಿ, ಈ ಕ್ವಶನ್ ಪೇಪರ್ಸ್ ಅನ್ನ ಸಾಲ್ವ್ ಮಾಡ್ತಾ ಇದ್ದೀನಿ. ಸಾಲ್ವ್ ಮಾಡ್ತಾ ಇಲ್ಲ, ಜಸ್ಟ್ ಏನಪ್ಪಾ ಅಂದ್ರೆ ಆಡಿಯೋ ನೋಟ್ಸ್ ಅನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇವುಗಳನ್ನ ಸಾಲ್ವ್ ಮಾಡೋದು ನೀವೇ, ಕೀ ಆನ್ಸರ್ಸ್ ಅನ್ನ ಹೇಳ್ತಾ ಹೋಗ್ತೀನಿ. ನಿಮ್ಮ ಟೀಚರ್ಸ್ ಆಲ್ರೆಡಿ ನಿಮ್ಗೆ ಏನಪ್ಪಾ ಅಂದ್ರೆ ಸೊಲ್ಯೂಷನ್ ಮೆಥಡ್ಸ್ ಅನ್ನ ಹೇಳಿರ್ತಾರೆ, ಯಾವ ರೀತಿಯಾಗಿ ಆನ್ಸರ್ ಬರ್ತದೆ ಅಂತ ಅದನ್ನ ನೋಡ್ಕೊಂತ ಹೋಗ್ರಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಏನಪ್ಪಾ ಅಂದ್ರೆ ಕ್ವಶನ್ ಮೇನ್ ನಂಬರ್ ಒನ್ ಏನಪ್ಪಾ ಅಂದ್ರೆ ಎಂಟು ಒಂದಂಕದ ಪ್ರಶ್ನೆಗಳಿರ್ತಾವ, ಬಹು ಆಯ್ಕೆ ಮಾದರಿ ಪ್ರಶ್ನೆಗಳಿವು. ಹಂಗಾದ್ರೆ ಮೊದಲನೇ ಪ್ರಶ್ನೆ, ಒಂದು ಘನ ಪದೋಕ್ತಿಯ ಮಹತ್ತಮ ಏನು ಘಾತ ಅಥವಾ ಡಿಗ್ರಿಯು ಆಪ್ಷನ್ ಎ ಒಂದು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಮೂರು, ಆಪ್ಷನ್ ಡಿ ನಾಲ್ಕು. ಹಂಗಾದ್ರೆ ಇದರ ಸರಿಯಾದ ಉತ್ತರ ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು, ಆಪ್ಷನ್ ಸಿ ಮೂರು. ಇದೇನಪ್ಪಾ ಅಂದ್ರೆ ಇದರ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ ಏನಪ್ಪಾ ಅಂದ್ರೆ A X square plus B X plus C is equal to zero ವರ್ಗ ಸಮೀಕರಣದ ಶೋಧಕವು option A B square minus four A C, option B C square minus four A B, option C B square plus four A C, option D A square plus four A B. ಹಾಗಾದ್ರೆ ಇದರ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ A square plus B X plus C ಯ ವರ್ಗ ಸಮೀಕರಣದ ಶೋಧಕ ಯಾವುದಪ್ಪ ಅಂದ್ರೆ option A B square minus four A C, B square minus four A C. ಇನ್ನು ಪ್ರಶ್ನೆ ಮೂರು, sec square A minus one ಗೆ ಸಮನಾಗಿರುವುದು, sec square A minus one ಗೆ ಸಮನಾಗಿರುವುದು option A tan square A, option B cot square A, option C sine square A, option D cosec square A. ಹಾಗಾದ್ರೆ ಇದರ ಸರಿಯಾದ ಉತ್ತರ option A tan square A, option A tan square A. ಇನ್ನು ಪ್ರಶ್ನೆ ನಾಲ್ಕು, seven into eleven into thirteen in thirteen plus thirteen ಇದು ಒಂದು ಆಪ್ಷನ್ ಎ ಅವಿಭಾಜ್ಯ ಸಂಖ್ಯೆ, ಆಪ್ಷನ್ ಬಿ ಸಂಯುಕ್ತ ಸಂಖ್ಯೆ, ಆಪ್ಷನ್ ಸಿ ಅಭಾಗಲಬ್ಧ ಸಂಖ್ಯೆ, ಆಪ್ಷನ್ ಡಿ ಬೆಸ ಸಂಖ್ಯೆ. ಹಂಗಾದ್ರೆ ಇದೇನಪ್ಪಾ ಅಂದ್ರೆ ಆಪ್ಷನ್ ಬಿ ಸಂಯುಕ್ತ ಸಂಖ್ಯೆ, ಆಪ್ಷನ್ ಬಿ ಸಂಯುಕ್ತ ಸಂಖ್ಯೆ.
ಇನ್ನು ಪ್ರಶ್ನೆ ಐದನ್ನ ನೋಡೋಣ. X plus K Y is equal to four ಮತ್ತು two X plus four Y is equal to twelve ಈ ರೇಖಾತ್ಮಕ ಸಮೀಕರಣಗಳನ್ನ ಪ್ರತಿನಿಧಿಸುವ ರೇಖೆಗಳ ಜೋಡಿಯು ಸಮಾಂತರ ರೇಖೆಗಳಾದ್ರೆ ಕೆ ಯ ಬೆಲೆಯು option A minus two, option B two, option C four, option D minus four. ಹಾಗಾದ್ರೆ ಇದರ ಸರಿಯಾದ ಉತ್ತರ option B two, option B two. ಇನ್ನ ಕ್ವಶನ್ ನಂಬರ್ ಆರು, ಚಿತ್ರ ಕೊಟ್ಟಿದ್ದಾರೆ. ಹಂಗಾರೆ ಚಿತ್ರದಲ್ಲಿ ಏನಿದೆ ನೋಡ್ರಿ. ಚಿತ್ರದಲ್ಲಿ ಡಿಇ ಸಮಾಂತರ ಬಿ ಸಿ ಮತ್ತು ಡಿಇ ಸಮಾಂತರ, ಹೌದಾ, ಬೇಸ್ ಇದೆ, ಬಿ ಸಿ ಕೆಳಗಡೆ ಇದೆ, ಹೌದಾ. A D is equal to X, B D is equal to Y, A is equal to M ಮತ್ತು C is equal to N ಆದರೆ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು ಅಂತ ಕೇಳಿದ್ದಾರೆ. ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ option A X by Y is equal to M by M plus N, option B X by X by Y is equal to M by uh, N by M, option C X plus Y divided by X is equal to M by M plus N, option D ಏನ್ ಕೊಟ್ಟಿದಾರಪ್ಪ ಅಂದ್ರೆ X by X plus Y is equal to M by M plus N. ಹಾಗಾದ್ರೆ ಇದರ ಸರಿಯಾದ ಉತ್ತರ ಆಪ್ಷನ್ ಡಿ. ಆಪ್ಷನ್ ಡಿ ಏನಪ್ಪಾ ಅಂದ್ರೆ X divide by X plus Y is equal to M divided by M plus N. ಇನ್ನ ಪ್ರಶ್ನೆ ಏಳು, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತ ಕಂದ ಕೇಂದ್ರಕ್ಕೆ ಎಕ್ಸ್ ವೈ ಸ್ಪರ್ಶಕವಾಗಿದೆ. ಕೋನ A O B is equal to ಒಂದೂರ ಮೂವತ್ತು ಡಿಗ್ರಿ ಆದ್ರೆ ಕೋನ ಬಿ ಎ ವೈ ಅಳತೆ, ಬಿ ಎ ವೈ ಅಳತೆ ಕಂಡುಹಿಡೀರಿ ಅಂತ ಕೇಳಿದಾರೆ. ಇದು ನೋಡ್ರಿ ಬಿ ಎ ವೈ ನ ಅಳತೆ. ಹಂಗಾರೆ ಆಪ್ಷನ್ ಎ ತೊಂಬತ್ತು ಡಿಗ್ರಿನೋ, ಆಪ್ಷನ್ ಬಿ ಟ್ವೆಂಟಿ ಫೈವ್ ಡಿಗ್ರಿನೋ, ಆಪ್ಷನ್ ಸಿ ಫಿಫ್ಟಿ ಡಿಗ್ರಿನೋ, option D sixty five degree. ಹಂಗಾದ್ರೆ ಇದಕ್ಕೆ ಸರಿಯಾದ ಉತ್ತರ option D sixty five degree. ಇನ್ನ ಕ್ವಶನ್ ನಂಬರ್ ಏಟ್, ಕೊಟ್ಟಿರುವ ಚಿತ್ರದಲ್ಲಿ ಶಂಕುವಿನ ಭಿನ್ನಕದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಅಂತ ಕೇಳಿದ್ದಾರೆ. ಹಂಗಾದ್ರೆ ನೋಡ್ರಿ, option A is equal to pi into R one minus R two into L, option B A is equal to pi into R one plus R two into L plus pi R square one, pi R square no pi R one square ಅಂತ ಕೊಟ್ಟಿದ್ದಾರೆ. ಆಮೇಲೆ option C A is equal to pi into R one plus R two into L ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಡಿ ಏನ್ ಕೊಟ್ಟಿದಾರಪ್ಪ ಅಂದ್ರೆ A is equal to one by three pi H into R one square plus R two square R one into R two ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ, ಹೌದಾ, ಭಿನ್ನಕ ಯಾವ್ದಪ್ಪ ಅಂದ್ರೆ A is equal to pi into R one plus R two into L, R one plus R two into L. ಇನ್ನ ಕ್ವಶನ್ ಮೇನ್ ನಂಬರ್ ಟು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಒಂದಂಕದ ಎಂಟು ಪ್ರಶ್ನೆಗಳನ್ನ ಕೇಳಿದಾರ, ಹೌದಾ. ಹಂಗಾದ್ರೆ ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ.
ಒಂಬತ್ತನೇ ಪ್ರಶ್ನೆ, ಮೊದಲ ಪದ ಎ ಹಾಗೂ ಸಾಮಾನ್ಯ ವ್ಯತ್ಯಾಸ ಡಿ ಆಗಿರುವ ಸಮಾಂತರ ಶ್ರೇಣಿಯ ಎನ್ ನೇ ಪದವನ್ನ ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಹೌದಾ? ಕಾಮನ್ ವೆರಿ ಈಸಿ ಕ್ವಶನ್ ಇದು. ಹೌದಾ? A A N is equal to A into N minus one into D ಸೂತ್ರ ಬರಲಿಕ್ಕೆ ಕೇಳಿದ್ದಾರೆ. ಪ್ರಶ್ನೆ ಹತ್ತು, F of X is equal to two X square minus three X plus K ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧವು ಮೂರು ಆದರೆ ಕೆ ಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾದ್ರೆ ಕೆ ಯ ಬೆಲೆ ನೋಡ್ರಿ, ಎ is equal to two ಇದೆ, ಎ is equal to ಏನಿದೆ? ಟೂ ಇದೆ. A is equal to two ಇದೆ, B is equal to minus three ಇದೆ, ಆಮೇಲೆ C is equal to K ಇದೆ. ಹಂಗಾರೆ alpha into beta is equal to C by A ಬರ್ತದೆ. ಅಲ್ಫಾ ಇಂಟು ಬೆಟಾ ಎಷ್ಟು ಕೊಟ್ಟಿದಾರ? ತ್ರೀ ಕೊಟ್ಟಿದಾರ. ಹಂಗಾದ್ರೆ three is equal to K by two. ಹಂಗಾರೆ ಕೆ ಯ ಬೆಲೆ ಸಿಕ್ಸ್, ಯಾಕಂದ್ರೆ ತ್ರೀ ಟೂ ಝ ಸಿಕ್ಸ್ ಮಲ್ಟಿಪ್ಲೈ ಆಗ್ತದೆ. ಇದು ಡಿನಾಮಿನೇಟರ್ ನ್ಯೂಮಿನೇಟರ್ ಹೋದ್ರೆ ಮಲ್ಟಿಪ್ಲೈ ಆಗ್ತದೆ. ಕೆ ಯ ಬೆಲೆ ಎಷ್ಟು? ಆರು. ಪ್ರಶ್ನೆ ಹನ್ನೊಂದು, ಒಬ್ಬ ವ್ಯಕ್ತಿಯು ಮೂರು ಬ್ಯಾಟ್ಗಳು ಮತ್ತು ಎರಡು ಚೆಂಡುಗಳನ್ನ ರು ಒಂಬತ್ನೂರ ಅರವತ್ತು ಪಾವತಿಸಿ ಕೊಂಡುಕೊಳ್ಳುತ್ತಾನೆ. ಒಂದು ಬ್ಯಾಟ್ನ ಬೆಲೆ ರು ಮುನ್ನೂರು ಆದರೆ ಒಂದು ಚೆಂಡಿನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಮೂರು ಬ್ಯಾಟ್ಗಳನ್ನ ತ್ರೀ ಎಕ್ಸ್ ಅಂತ ತಗೋತೀವಿ, ಎರಡು ಚೆಂಡುಗಳನ್ನ ಟೂ ವೈ ಅಂತ ತಗೊಳ್ತೀವಿ, ಪಾವತಿಸಿದಂತ ಮತ್ತೆ ಒಂಬತ್ನೂರ ಅರವತ್ತನ್ನ, ಹೌದಾ, is equal to nine sixty, three X plus two Y is equal to nine sixty ಅಂತ ಸಮೀಕರಣ ರೂಪದಲ್ಲಿ ಬರ್ಕೊಳ್ತೀವಿ. ಹಂಗಾರೆ ಏನಪ್ಪಾ ಅಂದ್ರೆ ಆ, ಒಂದು ಬ್ಯಾಟ್ನ ಬೆಲೆ ಎಷ್ಟಿದೆ? ಮುನ್ನೂರು ಇದೆ. ಹಂಗಾರೆ three into three hundred plus two Y is equal to nine sixty. ಹಂಗಾರೆ ತ್ರೀ ಇಂಟು ತ್ರೀ ಹಂಡ್ರೆಡ್ ಏನಪ್ಪಾ ಅಂದ್ರೆ ನೈನ್ ಹಂಡ್ರೆಡ್ ಆಗ್ತದೆ. ಮೂರ್ ಮೂರ್ಲೆ ಒಂಬತ್ತು, ಎರಡು ಸೊನ್ನೆ ಏನಿತ್ತು ಅದನ್ನ ಆಸ್ it is ಕೆಳಗೆ ತಗೊಂಡ್ವಿ. ಇನ್ನ two Y as it is ಕೆಳಗೆ ತಗೊಂಡಿದೀವಿ, ನೈನ್ ಸಿಕ್ಸ್ಟಿನ ಆಸ್ it is ಕೆಳಗೆ ತಗೊಂಡಿದೀವಿ. ಇನ್ನ two Y is equal to nine sixty minus nine hundred. ಹಂಗಾರೆ two Y is equal to sixty ಬಂತು. ಹಂಗಾರೆ Y is equal to sixty divide by ಈ ಟೂ ಏನಾಗ್ತದೆ ಅಂದ್ರೆ ಡಿನಾಮಿನೇಟರ್ ಬರ್ತದೆ ಇಲ್ಲಿ. ಹಂಗಾರೆ ಸಿಕ್ಸ್ಟಿ ಡಿವೈಡ್ ಬೈ ಟೂ ಆಯ್ತು. ಹಂಗಾರೆ Y is equal to thirty, Y is equal to thirty. ಹೌದಾ? ಕಂಡುಹಿಡಿದು. ಇನ್ನು ಪ್ರಶ್ನೆ ಹನ್ನೆರಡು, ಪ್ರಶ್ನೆ ಹನ್ನೆರಡು, P of A is equal to eighty percent ಆದ್ರೆ ಎ ಅಲ್ಲದ ಘಟನೆಯ ಸಂಭವನೀಯತೆ ಒನ್ ಒನ್ ಬೈ ಫೈವ್ ಎಂದು ತೋರಿಸಿ ಅಂತ ಕೇಳಿದ್ದಾರೆ. ಹಂಗಾರೆ P of A is equal to P of A bar is equal to one. P of A ಎಷ್ಟಿದೆ? ಏಯ್ಟಿ ಪರ್ಸೆಂಟ್ ಇದೆ. Eighty percent plus P of A bar is equal to hundred percent. ಹಂಗಾರೆ P of A bar is equal to hundred minus eighty, P of A bar is equal to twenty percent ಆಗುತ್ತೆ. ಹಂಗಾರೆ P of A is equal to one fifth. Hundred per twenty percent ಅಂದ್ರೆ ಏನು? ನೂರರ ಐದನೇ ಭಾಗ, ಹಂಗಾರೆ ಒನ್ ಫಿಫ್ತ್ ಆಗ್ತದೆ.
ಇನ್ನು ಪ್ರಶ್ನೆ ಹದಿಮೂರು, ತ್ರಿಜ್ಯ ಆರ್ ಮಾನಗಳನ್ನ ಹೊಂದಿರುವ ಗೋಳದ ಘನಫಲವನ್ನ ಕಂಡುಹಿಡಿಯುವ ಸೂತ್ರ ಬರೀರಿ. ತ್ರಿಜ್ಯ ಆರ್ ಮಾನಗಳನ್ನು ಹೊಂದಿರುವ ಗೋಳದ ಘನಫಲ ಕಂಡುಹಿಡಿಯುವಂತ ಸೂತ್ರ ಯಾವ್ದಪ್ಪ ಅಂದ್ರೆ V is equal to four by three pi r cube. ಪ್ರಶ್ನೆ ಹದಿನಾಲ್ಕು, ಸೆವೆಂಟೀನ್ ಬೈ ಫಾರ್ಟಿ ರ ಛೇದವನ್ನ two raise to m into five raise to n ರೂಪದಲ್ಲಿ ವ್ಯಕ್ತಪಡಿಸಿ ಮತ್ತು ಎನ್ ನ ಬೆಲೆ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾದ್ರೆ ಏನಪ್ಪಾ ಅಂದ್ರೆ ನಲವತ್ತನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಎಲ್ ಸಿ ಎಂ ಕಂಡುಹಿಡಿತೀವಿ, ಹೌದಾ? ಎರಡು ಇಪ್ಪತ್ಲೆ ನಲವತ್ತು, ಎರಡು ಹತ್ಲೆ ಇಪ್ಪತ್ತು, ಎರಡು ಐದ್ಲೆ. ಹಂಗಾದ್ರೆ ಏನಪ್ಪಾ ಅಂದ್ರೆ ಇದು ಎರಡು ಎಷ್ಟು ಬಂದಿದಾವ? ಮೂರು ಬಂದಿದಾವ. ಹಂಗಾದ್ರೆ ಟೂ ಕ್ಯೂಬ್ ಅಂತ ತಗೊಂಡ್ವಿ. ಐದು ಎಷ್ಟು ಬಂದಿದೆ? ಒಂದು. ಫೈವ್ ರೇಸ್ ಟು ಒನ್ ಅಂತ ತಗೊಂಡ್ವಿ. ಹಂಗಾದ್ರೆ ಎನ್ನ ಬೆಲೆ n is equal to one. N ಬೆಲೆ ಎಷ್ಟು? ಒಂದು. ಯಾಕಂದ್ರೆ ಫೈವ್ ರೇಸ್ ಟು ಒನ್ ಬಂದಿದೆ, ಅದಕ್ಕೆ ಎನ್ನ ಬೆಲೆ ಒಂದು. ಎಂ ನ ಬೆಲೆ ಎಷ್ಟಿದೆ ಇಲ್ಲಿ? ಮೂರು. ಇನ್ನ ಪ್ರಶ್ನೆ ಹದಿನೈದು, cosec ninety degree minus theta into cos ಥೀಟಾದ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ cosec ninety minus theta into cos theta. ಹಂಗಾರೆ cosec ninety minus theta into cos ಥೀಟಾವನ್ನ ನಾವ್ ಹೆಂಗ್ ಬರ್ಕೋಬಹುದಪ್ಪ ಅಂದ್ರೆ sec theta into cos theta ಅಂತ ಬರ್ಕೋಬಹುದು. Sec theta into cos theta. ಹಂಗಾರೆ ಸೆಕ್ ಥೀಟಾನ ಹೆಂಗ್ ಬರ್ಕೋಬಹುದು? One upon cos theta into as it is one ಏನೋ ಕಾಸ್ ಥೀಟಾ ಐತೆ, ಕಾಸ್ ಥೀಟಾ. ಹಂಗಾರೆ cos theta cos theta cancel ಆಯ್ತು, ಹೌದಾ? ಏನಪ್ಪಾ ಅಂದ್ರೆ ಆನ್ಸರ್ ಏನು ಒನ್ ಉಳಿದಿತ್ತಲ್ಲ, ಅದನ್ನ ನಾವು ಆಸ್ it is ಕೇಳ್ತೀವಿ. ಇನ್ನು ಪ್ರಶ್ನೆ ಹದಿನಾರು, sine theta is equal to one ಆದರೆ ಕಾಸ್ ಥೀಟಾದ ಬೆಲೆಯನ್ನ ಕಂಡುಹಿಡಿಯಿರಿ. ಉತ್ತರ, cos theta is equal to root one minus sine square theta, ಹೌದಾ? Sine theta is equal to one ಆದರೆ ಕಾಸ್ ಥೀಟಾನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಹಂಗಾರೆ cos theta is equal to root one minus sine square theta ಅಂತ ಬರ್ಕೊಳ್ತೀವಿ. ಹಂಗಾರೆ one minus sine square theta ಏನಿದೆ ಅದರ ಬೆಲೆ ಒಂದಾಗಿರ್ತದೆ. ಸ್ಕ್ವೇರ್ ಆಸ್ it is, ಇದು ಸೈನ್ ಥೀಟಾದ ಬೆಲೆ ಒಂದು. ಹಂಗಾದ್ರೆ ಸೈನ್ ಜೀರೋ ಒನ್. ಹಂಗಾದ್ರೆ ಒನ್ ಮೈನಸ್ ಒನ್ ಸ್ಕ್ವೇರ್ ಆಯ್ತು. ಹಂಗಾರೆ ರೂಟ್ ಅಲ್ಲಿ ಒನ್ ಮೈನಸ್ ಒನ್ ಝೀರೋ. ಹಂಗಾರೆ ಕಾಸ್ ಥೀಟಾನ ಬೆಲೆ ಝೀರೋ. ಇನ್ನ ಮುಖ್ಯ ಪ್ರಶ್ನೆ ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡಂಕದ ಒಟ್ಟು ಎಂಟು ಪ್ರಶ್ನೆಗಳನ್ನ ಕೇಳಿದರೆ ಹದಿನಾರು ಅಂಕಕ್ಕೆ. ಅದರಲ್ಲಿ ಏನಪ್ಪಾ ಅಂದ್ರೆ ಇದು ಒಂದು ಪ್ರಶ್ನೆ ಫಿಕ್ಸ್ ಇರ್ತದ. ಏನಪ್ಪಾ ಅಂದ್ರೆ ಅಭಾಲ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಪ್ರತಿ ವರ್ಷ ಕೇಳಿರ್ತಾರೆ, ಹೌದಾ? ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಥವಾ ಇದೇ ಪ್ರಶ್ನೆ ಇನ್ನೊಂದು ಅಥವಾ ಪ್ರಶ್ನೆ ಕೇಳಿದರೆ ಅದನ್ನ ಆಮೇಲೆ ನೋಡೋಣ. ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಅಂದ್ರೆ two plus root three is equal to a by b ಆಗುವಂತೆ ಎ ಮತ್ತು b, b is not equal to ಝೀರೋಗಳು ಸಹ ಅವಿಭಾಜ್ಯಗಳಾಗಿವೆ. ಆದ್ದರಿಂದ root three is equal to a by b minus two. ಇದು ಪ್ಲಸ್ ಟು ಏನಿತ್ತು ಆ ಕಡೆ ಹೋದ್ರೆ ಮೈನಸ್ ಟು ಆಗ್ತದೆ. ಹಂಗಾರೆ ಮರು ಜೋಡಿಸಿದಾಗ root three is equal to a minus two b divided by b.
ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿರುವುದರಿಂದ A minus two B divide by B U ಭಾಗಲಬ್ಧವಾಗಿದೆ. ಹಾಗೆಯೇ ಆದರೆ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ವಿರುದ್ಧವಾಗಿದೆ ಅಥವಾ ನಮ್ಮ ಕಲ್ಪನೆಗೆ ವಿರುದ್ಧವಾಗಿದೆ. ಆದ್ದರಿಂದ ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ಆದ್ದರಿಂದ ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ. ಇದು ಹೆಂಗಿದೆ ಹಿಂಗ್ ಸಾಧಿಸ್ಬೇಕು. ಕ್ವಶನ್ ಕೊಟ್ಟಿರ್ತಾರ, ಎ ಬೈ ಬಿ ತಗೋಬೇಕು, ಇದನ್ನ ಇದೇ ರೀತಿಯಾಗಿ ಸಾಧಿಸ್ಬೇಕು. ವರ್ಷ ಒಂದು ಕ್ವಶನ್ ಇರ್ತದೆ. ಇದೇ ಪ್ರಶ್ನೆ ಮತ್ತೊಂದು ಅಥವಾ ಪ್ರಶ್ನೆ ಕೇಳಿದಾರ, ಮೂರು ಎಂಟು ಮತ್ತು ಹದಿನೈದರ ಮಸ ಮತ್ತು ಲಸ ಕಂಡುಹಿಡಿಯಿರಿ. ವೆರಿ ಈಸಿ ಕ್ವಶನ್ ಕೇಳಿದಾರ. ಹಂಗಾದ್ರೆ ಏನಪ್ಪಾ ಅಂದ್ರೆ ಮೂರು ಮತ್ತು ಹದಿನೈದರ ಏನಪ್ಪಾ ಅಂದ್ರೆ ಮೂರು ಎಂಟು ಮತ್ತು ಹದಿನೈದರ ಮಸ ಅ ಮೂರು ಎಂಟು ಹದಿನೈದರ ಮಸ ಎಷ್ಟು ಬರ್ತದಪ್ಪ ಅಂದ್ರೆ ಒಂದು ಬರ್ತದ, ಹೌದಾ? ಯಾಕಂದ್ರೆ ನೋಡ್ರಿ ಇಲ್ಲಿ ಎಂಟದ್ ಮಾಡಿದೀವಿ, ಹದಿನೈದು ಮಾಡಿದೀವಿ, ಒಂದ್ ಬರ್ತದ. ಆಮೇಲೆ ಮೂರು ಎಂಟು ಹದಿನೈದರ ಲಸ ಎಷ್ಟು ಬರ್ತದಪ್ಪ ಅಂದ್ರೆ ಮೂರು ಎಂಟು ಐದು, ಹೌದಾ? ಒಂದ್ನೂರ ಮೂರ್ ಎಂಟ್ಲೆ ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಐದ್ಲೆ ಒಂದ್ನೂರ ಇಪ್ಪತ್ತು, ಹೌದಾ? ವೆರಿ ಈಸಿ ಕ್ವಶನ್ ಅದು. ಇನ್ನ ಪ್ರಶ್ನೆ ಹದಿನೆಂಟು, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಣೆಯನ್ನ ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳಿದ್ದಾರೆ. X plus two y is equal to five, x minus y is equal to two ಅಂತ ಕೇಳಿದ್ದಾರೆ. ಹಂಗಾರೆ x plus two y is equal to five equation ಒಂದ್ ಅಂತ ತಗೊಳ್ತೀವಿ, x minus y is equal to two equation ಎರಡು ಅಂತ ತಗೊಳ್ತೀವಿ. ಹಂಗಾರೆ ಇಲ್ಲಿ ಎರಡು ಪ್ಲಸ್ ಇರೋದ್ರಿಂದ ಇದನ್ನ ನಾವು ಮೈನಸ್ ಮಾಡ್ಕೊಳ್ತೀವಿ. ಆಮೇಲೆ ಏನಪ್ಪಾ ಅಂದ್ರೆ ಇಲ್ಲಿ ಮೈನಸ್ ಇರೋದ್ರಿಂದ ಇದನ್ನ ಪ್ಲಸ್ ಮಾಡ್ಕೊಳ್ತೀವಿ, ಇಲ್ಲಿ ಪ್ಲಸ್ ಇರೋದ್ರಿಂದ ಇದನ್ನ ಮೈನಸ್ ಮಾಡ್ಕೊಳ್ತೀವಿ. ಹಂಗಾರೆ ಏನಪ್ಪಾ ಅಂದ್ರೆ ಇಲ್ಲಿ ಪ್ಲಸ್ ಎಕ್ಸ್ ಇತ್ತು, ಇಲ್ಲಿ ಮೈನಸ್ ಎಕ್ಸ್ ಮಾಡ್ಕೊಂಡಿದೀವಿ. ಹಂಗಾರೆ plus x minus x cancel ಆಯ್ತು. ಇನ್ನ ಮೇಲ್ ಟೂ ವೈ ಇತ್ತು, ಇಲ್ಲೂ ಪ್ಲಸ್ ವೈ ಇದೆ, ಹಂಗಾರೆ ತ್ರೀ ವೈ ಆಯ್ತು. ಆಮೇಲೆ ಇಲ್ಲಿ ವೈ ಏನಪ್ಪಾ ಅಂದ್ರೆ ಮೈನಸ್ ಮಾಡ್ಕೊಂಡಿದೀವಿ, ಫೈವ್ ಅಲ್ಲಿ ಮೈನಸ್ ಟೂ ತೆಗೆದ್ರೆ ತ್ರೀ ಬರ್ತದೆ. ಹಂಗಾರೆ three y is equal to three, ಹಂಗಾರೆ y is equal to three by three, y is equal to one. Y is equal to ಒಂದನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಸಮೀಕರಣ ಒಂದೇನಿತ್ತು, x plus two y is equal to five ಇತ್ತು. ಹಂಗಾರೆ x plus two into one is equal to five ಆಗ್ತದೆ. ಹಂಗಾರೆ ಎಕ್ಸ್ ಪ್ಲಸ್ ಎರಡು ಒಂದ್ಲೆ ಎರಡು, ಹಂಗಾರೆ ಎರಡು ಆಸ್ it is ತಗೋತೀವಿ, x plus two is equal to five. ಹಂಗಾರೆ x is equal to five minus ಈ ಟೂ ಅನ್ನು ಆ ಕಡೆ ಹೋಯ್ತೀವಿ, ಮೈನಸ್ ಆಗ್ತದೆ. ಹಂಗಾರೆ x is equal to three. ಹಂಗಾರೆ ಆದ್ದರಿಂದ ಎಕ್ಸ್ is equal to ಮೂರು, ವೈ is equal to ಒಂದು ಉತ್ತರ ಬರುತ್ತೆ. ಇನ್ನು ಪ್ರಶ್ನೆ ಹತ್ತೊಂಬತ್ತು, ಎರಡು ಐದು ಎಂಟು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಮೊದಲನೇ ಪದ ಎರಡು, ವ್ಯತ್ಯಾಸ ಐದು ಮೈನಸ್ ಎರಡು ಎಷ್ಟಪ್ಪ ಅಂದ್ರೆ ಮೂರು. ಆಮೇಲೆ ಇಪ್ಪತ್ತು ಪದಗಳು n is equal to twenty ಪದ ಏನು ಟ್ವೆಂಟಿ ತಗೋತೀವಿ. ಹಂಗಾರೆ S N is equal to n by two into two a plus n minus one into d. ಹಂಗಾರೆ ಎಸ್ ಎನ್ ಎನ್ ಎಷ್ಟಿದೆ? ಟ್ವೆಂಟಿ ಇದೆ. ಹಂಗಾರೆ S twenty is equal to twenty by two into two into two. A ಬೆಲೆ ಎರಡಿದೆ. ಹಂಗಾದ್ರೆ two into two plus N ಎಷ್ಟಿದೆ ಅಂದ್ರೆ ಟ್ವೆಂಟಿ ಇದೆ. Twenty minus one. D A ಬೆಲೆ ಎಷ್ಟಿದೆಪ್ಪ ಅಂದ್ರೆ ಮೂರು ಇದೆ, ಅದನ್ನ ತಗೊಂಡ್ವಿ ತ್ರೀ. ಹಂಗಾರೆ S twenty is equal to ಎರಡು ಒಂದ್ಲೆ ಎರಡು ಹತ್ತಲೆ, ಹಂಗಾರೆ ಹತ್ತು ಉತ್ತರ ಬಂತು. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಇಲ್ಲಿ ತಗೊಂಡ್ವಿ. ಇಪ್ಪತ್ತು ಮೈನಸ್ ಒಂದು ಹತ್ತೊಂಬತ್ತು ತಗೊಂಡ್ವಿ, ಹೌದಾ? ಮೂರನ್ನೇ ಆಸ್ it is ಇಟ್ಕೊಂಡ್ವಿ. ಹಂಗಾರೆ ten into four plus fifty seven, ಹತ್ತೊಂಬತ್ತು ಮೂರ್ಲೆ ಐವತ್ತೇಳು. ಹಂಗಾದ್ರೆ ಐವತ್ತೇಳು ಪ್ಲಸ್ ನಾಲ್ಕು ಅರವತ್ತೊಂದು, ಹತ್ತು ಇಂಟು ಅರವತ್ತೊಂದು ಬಂತು. ಹಂಗಾರೆ S twenty is equal to, ಹೌದಾ, ಆರ್ನೂರ ಹತ್ತು ಉತ್ತರ, ಆರ್ನೂರ ಹತ್ತು. ಇನ್ನು ಪ್ರಶ್ನೆ ಇಪ್ಪತ್ತು, x square minus three x plus one is equal to zero ಈ ಸಮೀಕರಣದ ಮೂಲಗಳನ್ನ ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ x square minus three x plus one is equal to zero, A ಬೆಲೆ ಒಂದಿದೆ, ಬಿ ಯ ಬೆಲೆ ಮೈನಸ್ ಮೂರ್ ಇದೆ, ಸಿ ಯ ಬೆಲೆ ಪ್ಲಸ್ ಒಂದಿದೆ. ಹಂಗಾರೆ x is equal to minus b plus or minus root b square minus four a c divided by two a. ಹಂಗಾರೆ ಮೈನಸ್ ಇತ್ತು, ಮೈನಸ್ ಇಟ್ಕೊಂಡ್ವಿ. ಬಿ ಯ ಬೆಲೆ ಮೈನಸ್ ತ್ರೀ ಇತ್ತು, ಅದನ್ನ ಮೈನಸ್ ತ್ರೀ ಅಂತ ತಗೊಂಡಿದೀವಿ. Plus or minus as it is plus or minus ಅಂತ ತಗೊಂಡಿದೀವಿ. ಬಿ ಸ್ಕ್ವೇರ್, ಬಿ ಯ ಬೆಲೆ ಎಷ್ಟಿತ್ತು? ಮೈನಸ್ ತ್ರೀ ಇತ್ತು, minus three whole square minus four into A ಯ ಬೆಲೆ ಒಂದಿದೆ, ಸಿ ಯ ಬೆಲೆ ಒಂದಿದೆ, divide by two into A ಯ ಬೆಲೆ ಒಂದಿದೆ, ಅದನ್ನ ಎ ಆಸ್ it is ತಗೊಂಡಿದ್ದೀವಿ. ಹಂಗಾರೆ ಮೈನಸ್ ಮೈನಸ್ ಏನಾಗ್ತದೆ? ಪ್ಲಸ್ ಆಗ್ತದೆ, ಇದು ಪ್ಲಸ್ ತ್ರೀ ಆಗ್ತದೆ. Plus or minus as it is ತಗೊಂಡಿದ್ದೀವಿ. ಮೈನಸ್ ತ್ರೀ ಸ್ಕ್ವೇರ್ ಏನಾಗ್ತದೆ ಅಂದ್ರೆ ಪ್ಲಸ್ ನೈನ್ ಆಗ್ತದೆ. ಆಮೇಲೆ minus four into one into one four ಆಗ್ತದೆ. ಹಂಗಾರೆ ನೈನ್ ಮೈನಸ್ ಫೋರ್ ಆಯ್ತು. ಎರಡು ಒಂದ್ಲೆ ಎರಡು, ಅದನ್ನ ಆಸ್ it is ಕೆಳಗೆ ತಗೊಂಡ್ವಿ. ಹಂಗಾರೆ x is equal to three plus or minus ಐದರಲ್ಲಿ ನಾಲ್ಕು ಹೋದ್ರೆ root five divide by two. ಹಂಗಾರೆ x is equal to three plus root five divided by two, x is equal to three minus root five divide by two answer. ಇನ್ನು ಪ್ರಶ್ನೆ ಇಪ್ಪತ್ತೊಂದು, root three sec A divided by cosec A is equal to ಒಂದು ಆದರೆ ಎ ಯ ಬೆಲೆಯನ್ನ ಕಂಡುಹಿಡಿಯಿರಿ. ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದರೆ ಅದನ್ನ ಆಮೇಲೆ ನೋಡೋಣ. ಹಂಗಾರೆ root three sec A divided by cosec A is equal to one. ಹಂಗಾರೆ ರೂಟ್ ತ್ರೀ, ಹೌದಾ? ಆ, ಏನಪ್ಪಾ ಅಂದ್ರೆ ಸೆಕೆಯನ್ನ ಹೆಂಗ್ ಬ- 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 ಏನೋ ಬರಿತೀವಪ್ಪ ಅಂದ್ರೆ cos A divided by one is equal to one, ಹೌದಾ? ಆ, ಏನಪ್ಪಾ ಅಂದ್ರೆ root three cos A divided by one divide by sine A, ಹೌದಾ? ಏನಪ್ಪಾ ಅಂದ್ರೆ ಇದನ್ನ ಬರ್ಕೊಂಡ್ವಿ, ಕೋಸೆಕ್ ಎ ಅನ್ನ ಒನ್ ಅಪಾನ್ ಸೈನ್ ಎ ಅಂತ ಬರ್ಕೊಂಡ್ವಿ. ರೂಟ್ ತ್ರೀ ಸೆಕ್ ಎ ಅನ್ನ root three by cos A, root three by cos A ಅಂತ ಬರ್ಕೊಂಡ್ವಿ, is equal to one as it is ಇಟ್ಕೊಂಡ್ವಿ. ಹಂಗಾರೆ root three into sine ಇದೇನು ಡಿನಾಮಿನೇಟರ್ ಡಿನಾಮಿನೇಟರ್ ಇರೋದು ನ್ಯೂಮರೇಟರ್ ಹೋದ್ರೆ ಇಂಟು ಆಗ್ತದೆ. ಹಂಗಾರೆ root three into sine A divided by cos A is equal to one, is equal to one. ಹಂಗಾರೆ root three into sine A divide by cos A ಏನಾಗ್ತದೆ ಅಂದ್ರೆ ಟ್ಯಾನ್ ಎ ಆಗ್ತದೆ, is equal to one.
Sine A divide by cos ಏನಾಗ್ತದೆ? ಟ್ಯಾನ್ ಎ ಆಗ್ತದೆ. ಹಂಗಾರೆ root three tan A is equal to one. Tan A is equal to ಏನಪ್ಪಾ ಅಂದ್ರೆ ಈ ರೂಟ್ ತ್ರೀ ಅನ್ನ ನಾವು ಡಿನಾಮಿನೇಟರ್ ತರ್ತೀವಿ, ಒನ್ ಬೈ ರೂಟ್ ತ್ರೀ ಆಗ್ತದೆ. ಹಂಗಾರೆ tan A is equal to tan thirty degree, ಯಾಕಂದ್ರೆ ಒನ್ ಬೈ ರೂಟ್ ತ್ರೀ ಏನಪ್ಪಾ ಅಂದ್ರೆ ಟ್ಯಾನ್ ತರ್ಟಿ ಡಿಗ್ರಿನ ವ್ಯಾಲ್ಯೂ. ಹಂಗಾರೆ A is equal to thirty degree. Simplify ಮಾಡಿ. ಇನ್ನ ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆ ಏನ್ ಕೇಳಿದಾರೆ ಅದನ್ನು ನೋಡ್ಬಿಡೋಣ. Sine thirty degree into cos sixty degree plus cos thirty degree into sine sixty degree is equal to sine ninety degree ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಹಂಗಾದ್ರೆ ಸೈನ್ ತರ್ಟಿ ಡಿಗ್ರಿಯ ಬೆಲೆ ಎಷ್ಟು? One by two. Cos sixty ಡಿಗ್ರಿಯ ಬೆಲೆ ಎಷ್ಟು? One by two. Cos thirty ಡಿಗ್ರಿಯ ಬೆಲೆ ಎಷ್ಟು? Root three by two. Sine sixty ಡಿಗ್ರಿಯ ಬೆಲೆ ಎಷ್ಟು? Root three by two. ಹಂಗಾರೆ L H S is equal to R H S ಏನ್ ಬರ್ಕೋತೀವಿ? Sine thirty into cos sixty plus cos thirty degree into sine sixty. ಹಂಗಾರೆ ಅವುಗಳ ಬೆಲೆಯನ್ನ, ಇದ್ರ ಏನ್ ಬೆಲೆ ಇತ್ತಲ್ಲ ಇಲ್ಲಿ ಬರ್ಕೊಂಡಿದ್ವಲ್ಲ ಅದನ್ನ ಬೆಲೆಯನ್ನು ತುಂಬ್ತೀವಿ. One by two into one by two plus root three by two into root three by two. ಹಂಗಾರೆ one by two into one by two one by four ಆಗ್ತದೆ. Root three by two root three by two into root three by two ಏನಾಗ್ತದೆ ಅಂದ್ರೆ ತ್ರೀ ಬೈ ಫೋರ್ ಆಗ್ತದೆ. ರೂಟ್ ರೂಟ್ ಕ್ಯಾನ್ಸಲ್ ಆಗಿ, ಹೌದಾ? ಟೂ ಇಂಟು ಟು ಫೋರ್. ಹಂಗಾರೆ one by four plus three by four ಏನು ಇದ್ರ ಬೆಲೆ ಒಂದು. R H S is equal to one, equation one ಅಂತ ತಗೋತೀವಿ. One is equal to sine ninety degree equation two ಅಂತ ತಗೋತೀವಿ. ಒಂದು ಮತ್ತು ಎರಡರಿಂದ sine thirty degree into cos sixty degree plus cos thirty degree into sine sixty degree is equal to sine ninety degree. ಇನ್ನ ಇಪ್ಪತ್ತೆರಡನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಮೈನಸ್ ಒನ್ ಸೆವೆನ್ ಮತ್ತು ಫೋರ್ ಮೈನಸ್ ತ್ರೀ ಬಿಂದುಗಳನ್ನ, ಇವೆರಡು ಬಿಂದುಗಳು, ಹೌದಾ? ಮೈನಸ್ ಒಂದು ಒಂದು ಬಿಂದು, ಸೆವೆನ್ ಒಂದು ಬಿಂದು, ಅದೇ ರೀತಿ ಫೋರ್ ಮತ್ತು ಮೈನಸ್ ತ್ರೀ ಇವೆರಡು ಬಿಂದುಗಳು. ಬಿಂದುಗಳನ್ನ ಸೇರಿಸುವ ರೇಖಾಖಂಡವನ್ನ ಆಂತರಿಕವಾಗಿ ಎರಡು ಅನುಪಾತ ಮೂರು ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಹಂಗಾರೆ ಮೈನಸ್ ಒನ್ ಸೆವೆನ್ ಅನ್ನ ಎಕ್ಸ್ ಒನ್ ವೈ ಒನ್ ಅಂತ ತಗೊಂಡ್ವಿ, ಫೋರ್ ಮೈನಸ್ ತ್ರೀ ಅನ್ನ ಎಕ್ಸ್ ಟು ವೈ ಟು ಬಿಂದುಗಳಾಗಿ ತಗೊಂಡ್ವಿ, ಎರಡು ಅನುಪಾತ ಮೂರನ್ನ M one is to M two ಅಂತ ತಗೊಂಡ್ವಿ. ಹಂಗಾರೆ ರೇಖಾಖಂಡವನ್ನ ವಿಭಾಗಿಸುವ ಬಿಂದುಗಳ ನಿರ್ದೇಶಾಂಕಗಳು ಎಕ್ಸ್ ವೈ. ಹಂಗಾರೆ X Y is equal to ಸೂತ್ರ ಏನ್ ಬರ್ತದಪ್ಪ ಅಂದ್ರೆ M one into X two plus M two X one divide by M one plus M two, M one Y two plus M two Y one divide by M one plus M two. ಹಂಗಾರೆ ಅವುಗಳಲ್ಲಿ ಬೆಲೆಯನ್ನು ತುಂಬ್ತೀವಿ. ಎಂ ಒನ್ ಬೆಲೆ ಎರಡು ಇದೆ, ಎಕ್ಸ್ ಟು ನ ಬೆಲೆ ನಾಲ್ಕು ಇದೆ, ಎಂ ಟೂ ನ ಬೆಲೆ ಮೂರು ಇದೆ, ಎಕ್ಸ್ ಒನ್ ನ ಬೆಲೆ ಮೈನಸ್ ಒಂದ್ ಇದೆ, ಎಂ ಒನ್ ನ ಬೆಲೆ ಎರಡು ಇದೆ, ವೈ ಟು ನ ಬೆಲೆ ಮೈನಸ್ ಮೂರ್ ಇದೆ. ಇಲ್ಲಿ ಮೇಲೆ ತೆಗೆದುಕೊಂಡಿದೀವಿ ನೋಡ್ರಿ, ಅದರ ಆಧಾರದ ಮೇಲೆ ಎಂ ಟೂ ನ ಬೆಲೆ ಮೂರ್ ಇದೆ, ವೈ ಒನ್ ನ ಬೆಲೆ ಸೆವೆನ್ ಇದೆ. ಆಮೇಲೆ ಎಂ ಒನ್ ಎಷ್ಟಿತ್ತು ಅಂದ್ರಪ್ಪ ಎರಡು, ಎಂ ಟೂ ಎಷ್ಟಿತ್ತು ಅಂದ್ರೆ ಎರಡು, ಟೂ ಪ್ಲಸ್ ತ್ರೀ, ಇಲ್ಲೂ ಕೂಡ ಟೂ ಪ್ಲಸ್ ತ್ರೀ. ಹಂಗಾದ್ರೆ ಏನಪ್ಪಾ ಅಂದ್ರೆ ಎರಡು ನಾಲ್ಕಲೆ ಎಂಟು, ಮೂರು ಒಂದು ಏನು ಎಂಟು ಮೈನಸ್ ಒಂದು ಮೈನಸ್ ಮೂರು ಆಗ್ತದೆ. ಆಮೇಲೆ ಎರಡು ಪ್ಲಸ್ ಮೂರು ಐದು, eight minus three divide by five ಆಯ್ತು. ಇನ್ನು ಎರಡು ಇಂಟು ಮೈನಸ್ ಮೂರು ಮೈನಸ್ ಆರು, ಎರಡು ಮೂರ್ಲೆ ಆರು ಮೈನಸ್ ಆರು ಆಯ್ತು. ಏಳು ಮೂರ್ಲೆ ಇಪ್ಪತ್ತೊಂದು ತಗೊಂಡ್ವಿ, ಎರಡು ಪ್ಲಸ್ ಮೂರು ಐದು ಆಸ್ it is ತಗೊಂಡ್ವಿ. ಹಾಗಾದ್ರೆ ಎಂಟು ಮೈನಸ್ ಮೂರು ಡಿವೈಡ್ ಬೈ ಐದು ಏನಿತ್ತಲ್ಲ, ಎಂಟರಲ್ಲಿ ಮೂರು ಹೋದ್ರೆ ಐದು ಬರ್ತದೆ, ಐದು ಡಿವೈಡ್ ಬೈ ಐದು. ಆಮೇಲೆ ಮೈನಸ್ ಆರು ಪ್ಲಸ್ ಇಪ್ಪತ್ತೊಂದು ಏನಿತ್ತದ ಹದಿನೈದು ಬೈ ಐದು ಆಯ್ತು. ಹಂಗಾರೆ ಐದು ಇದನ್ನ ಏನ್ ಮಾಡ್ತೀವಿ ಅಂದ್ರೆ ಕ್ಯಾನ್ಸಲ್ ಮಾಡಿದಾಗ ಐದು ಒಂದ್ಲೆ ಐದು ಒಂದ್ಲೆ, ಹೌದಾ? ಎಕ್ಸ್ ನ ಬೆಲೆ ಒಂದ್ ಬಂತು, ಹದಿನೈದು ಐದು ಒಂದ್ಲೆ ಐದು ಮೂರ್ಲೆ, ಹಂಗಾರೆ ಇದ್ರ ಬೆಲೆ ಎಷ್ಟು ಬಂತು? ಮೂರ್ ಬಂತು. ಹಂಗಾರೆ ಎಕ್ಸ್ ಮತ್ತು ವೈಗಳ ಬಿಂದುಗಳು ಎಷ್ಟಪ್ಪ ಅಂದ್ರೆ ಒಂದು ಮತ್ತು ಮೂರು. ಇನ್ನ ಪ್ರಶ್ನೆ ಇಪ್ಪತ್ಮೂರು, ಒಂದು ಚೀಲದಲ್ಲಿ ಎರಡು ನಾಲ್ಕು ಎಂಟು ಹದಿನಾರು ಮೂವತ್ತೆರಡು ಅರವತ್ನಾಲ್ಕು ಒಂದೂರ ಇಪ್ಪತ್ತೆಂಟು ಮತ್ತು ಎರಡ್ನೂರ ಐವತ್ತಾರು ಸಂಖ್ಯೆಗಳನ್ನ ಬರೆದಿರುವ ಕಾರ್ಡುಗಳಿವೆ. ಯಾದೃಚ್ಛಿಕವಾಗಿ ಚೀಲದಿಂದ ಒಂದು ಕಾರ್ಡನ್ನ ತೆಗೆದಾಗ ಅದು ಪೂರ್ಣ ಘನ ಸಂಖ್ಯೆಯಾಗಿರುವ ಸಂಭವನೀಯತೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ N of S is equal to two four eight sixteen thirty two sixty four one twenty eight two fifty six. Total ಎಷ್ಟು ಸಂಖ್ಯೆಗಳಪ್ಪ ಅಂದ್ರೆ ಎಂಟಿದಾವೆ. N of A is equal to eight sixty four. ಇವೇನಪ್ಪ ಅಂದ್ರೆ ಪೂರ್ಣ ಘನ ಸಂಖ್ಯೆಗಳು. ಎಷ್ಟು ಎಷ್ಟಿದಾವ? ಎರಡಿದಾವೆ. ಹಂಗಾರೆ P of A is equal to N of A divide by N of S. ಹಂಗಾರೆ ಎನ್ ಆಫ್ ಎ ಎಷ್ಟಿದೆ? ಟೂ ಇದೆ. ಎನ್ ಆಫ್ ಎಸ್ ಎಷ್ಟಿದೆ? ಏಟ್ ಇದೆ. ಹಂಗಾರೆ P of A is equal to one fourth, ಹೌದಾ? ನಾಲ್ಕು ಒಂದಂಶ ಅಥವಾ ನಾಲ್ಕನೇ ಒಂದು, ನಾಲ್ಕನೇ ಒಂದು ಸಂಭವನೀಯತೆ ಎಷ್ಟು? ನಾಲ್ಕನೇ ಒಂದು. ಪ್ರಶ್ನೆ ಇಪ್ಪತ್ನಾಲ್ಕು, ಮೂರು ಸೆಂಟಿಮೀಟರ್ ತ್ರಿಜ್ಯ ಇರುವ ವೃತ್ತವನ್ನು ರಚಿಸಿ ಮತ್ತು ಸ್ಪರ್ಶಕಗಳ ನಡುವಿನ ಕೋನವನ್ನು ಎಪ್ಪತ್ತು ಡಿಗ್ರಿ ಇರುವಂತೆ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕ ರಚಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ವೃತ್ತ ಕೊಟ್ಟಿದ್ದಾರೆ, ವೃತ್ತದಲ್ಲಿರುವಂತಹ ಕೋನ ಒಂದು ನೂರ ಹತ್ತು ಡಿಗ್ರಿ ಇದೆ. ಹಂಗಾರೆ ನೀವೇನ್ ಮಾಡ್ಬೇಕಂದ್ರೆ ಸ್ಪರ್ಶಕವನ್ನು ರಚಿಸಬೇಕು. ಯಾವ ರೀತಿಯಾಗಿ ಅರ್ಧಿಸ್ಬೇಕು ಇಲ್ಲಿ ಕೊಟ್ಟಿದ್ದಾರೆ, ಹೌದಾ? ಆ ನಿಮ್ ಟೀಚರ್ಸ್ ನಿಮ್ಗೆ ಇದನ್ನ ರಚನೆಯನ್ನು ಹೇಳ್ಕೊಟ್ಟಿರ್ತಾರೆ, ಹೌದಾ? ಇಲ್ಲಿ ಪರ್ಟಿಕ್ಯುಲರ್ ಆಗಿ ರಚನೆ ನೋಡ್ರಿ, ಬಿಡ್ಸಕ್ ಟ್ರೈ ಮಾಡ್ರಿ. ಕ್ವಶನ್ ಇದ್ರೆ ಟೀಚರ್ಸ್ ಅನ್ನ ಕಾಂಟ್ಯಾಕ್ಟ್ ಮಾಡ್ರಿ. ಇಲ್ಲಿದ್ರೆ ನಾನು ಸಾಧ್ಯ ಆದ್ರೆ ನಾನು ಲೈವ್ ಕ್ಲಾಸ್ ತಗೊಂಡಾಗ ಇದನ್ನ ಸ್ಪರ್ಶಕವನ್ನ ಹೇಳೋದು ಹೇಗೆ ಅಂತ ಹೇಳ್ಕೊಡ್ತೀನಿ. One eighty degree minus seventy degree one ten degree, ಹೌದಾ? ಹಂಗಾದ್ರೆ ಒನ್ ಟೆನ್ ಡಿಗ್ರಿ ಇಲ್ಲಿ ಬಂದಿದೆ ಅಂದ್ರೆ ಕರೆಕ್ಟ್ ಆಗಿದೆ, ಸ್ಪರ್ಶಕ ಇದ್ದಿದ್ದು ಕರೆಕ್ಟ್ ಆಗಿದೆ, ಹೌದಾ? ಇನ್ನ ಮೂರು ಸೆಂಟಿಮೀಟರ್ ತ್ರಿಜ್ಯ ತ್ರಿಜ್ಯವಿರುವಂತಹ ವೃತ್ತದ ರಚನೆ. ಮೂರು ಸೆಂಟಿಮೀಟರ್ ತ್ರಿಜ್ಯ ನೋಡ್ರಿ, ಇಲ್ಲಿಂದ ಇಲ್ಲಿವರೆಗೂ ಮೂರು ಸೆಂಟಿಮೀಟರ್ ಇರಬೇಕು ಅಂತ ತ್ರಿಜ್ಯವನ್ನು ರಚಿಸಬೇಕು. ಆಮೇಲೆ ಅದಕ್ಕೆ ಎರಡು ಕಂಸಗಳು, ಇಲ್ಲೊಂದು ಇಲ್ಲೊಂದು ಎರಡು ಕಂಸಗಳ ರಚನೆ, ಅದಕ್ಕೆ ಅರ್ಧ ಅಂಕ. ಎರಡು ಸ್ಪರ್ಶಕ ನೋಡ್ರಿ, ಇಲ್ಲೊಂದು ಸ್ಪರ್ಶಕ ಇದೆ, ಇಲ್ಲೊಂದು ಸ್ಪರ್ಶಕ ಇದೆ. ಈ ಸ್ಪರ್ಶಕವನ್ನು ರಚಿಸೋದಕ್ಕೆ ಅರ್ಧ ಅಂಕ ಇದೆ, ಹೌದಾ? ಟೋಟಲ್ ರಚನೆಗೆ ಅರ್ಧ ಅಂಕ ಇದೆ. ಹಂಗಾದ್ರೆ ಟೋಟಲ್ ಎರಡು ಅಂಕ.
ಪ್ರಶ್ನೆ ಮೇನ್ ನಂಬರ್ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ ಒಂಬತ್ತು ಪ್ರಶ್ನೆಗಳನ್ನ ಇಪ್ಪತ್ತೇಳು ಅಂಕಕ್ಕೆ ಕೇಳಿದ್ದಾರೆ. ಹೌದಾ? ಕ್ಲಿಪ್ ತುಂಬಾ ದೊಡ್ಡದಾಗೋದ್ರಿಂದ ಅಪ್ಲೋಡ್ ಸಮಸ್ಯೆ ಆಗ್ತದೆ. ಹೌದಾ? ಅದಕ್ಕೆ ನೆಕ್ಸ್ಟ್ ಕ್ಲಿಪ್ ಅಲ್ಲಿ ಮೂರಂಕದ ಪ್ರಶ್ನೆಗಳು, ಆಮೇಲೆ ಭಾಗ ಮೂರರಲ್ಲಿ ಏನಪ್ಪಾ ಅಂದ್ರೆ ನಾಲ್ಕು ಅಂಕ ಮತ್ತು ಐದದ ಐದಂಕದ ಪ್ರಶ್ನೆಗಳನ್ನ ನಾನು ನಿಮ್ ಜೊತೆ ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ, ಆದಷ್ಟು S S L C ಪರೀಕ್ಷೆ ಎರಡು, ಪರೀಕ್ಷೆ ಮೂರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ S S L C ವಿದ್ಯಾರ್ಥಿಗಳಿಗೆ ಈ ಪ್ರಶ್ನೆ ಪತ್ರಿಕೆಗಳು ಹೆಂಗಪ್ಪ ಅಂದ್ರೆ ಒಂಥರ ಡೈರೆಕ್ಷನ್ ಇದ್ದಂಗೆ. ಇವುಗಳನ್ನ ಸ್ಟಡಿ ಮಾಡಿ ಅವರು ಗಣಿತದಲ್ಲಿ ಒಳ್ಳೆಯ ಅಂಕಗಳನ್ನ ಗಳಿಸ್ಬೋದು. ಯಾವ ರೀತಿಯಾಗಿ ಪ್ರಶ್ನೆಗಳು ಬರ್ತಾವ, ಮ್ಯಾಕ್ಸಿಮಮ್ ಯಾವ ಕಾನ್ಸೆಪ್ಟ್ಗಳ ಮೇಲೆ ಕ್ವಶನ್ಸ್ ಕೇಳ್ತಾರ ಅನ್ನೋದು ಅವ್ರಿಗೆ ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದ ಅಂತ ಹೇಳ್ತಾ, ಹೌದಾ? ಆ, ನಿಮ್ಗೆ ಗುರ್ತಿರುವಂತ ಹತ್ತನೇ ತರಗತಿಯ ಗುಂಪುಗಳಿಗೆ, ನಿಮ್ ಸ್ನೇಹಿತರಿಗೆ ಇದನ್ನ ಹಂಚ್ಕೊಳ್ಳುವಂತ ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾ, thank you, thank you so much.